ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇನ್ನೇನು ಮಳೆಗಾಲ ಬಂದೇ ಬಿಡ್ತು. ಮಳೆಗಾಲ ಸ್ಟಾರ್ಟ್ ಆಗೋದ್ರೊಳಗೇ ನಾವು ಬೇಸಿಗೆಯಲ್ಲಿ ಹಪ್ಪಳ, ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ ಇಂಥವೆಲ್ಲವನ್ನು ಮಾಡಿ ಇಟ್ಕೊಳ್ತೀವಿ. ನಾನು ಕೂಡ ಸ್ವಲ್ಪ ಹಪ್ಪಳ ಮಾಡಿ ಇಟ್ಕೊಳ್ಳೋಣ ಅಂತ ನಾನು ಇವತ್ತು ಮಲೆನಾಡು ಸ್ಪೆಷಲ್ ಅಂತಲೇ ಹೇಳ್ಬೋದು. ಹೊಯ್ಯ ಹಪ್ಪಳ, ಹಬೆ ಹಪ್ಪಳ ಅಂತಲೂ ಕೂಡ ಕರೀತಾರೆ. ಹೊಯ್ಯ ಹಪ್ಪಳ ಅಂತ ನಾವು ಕರಿತೀವಿ, ಅಕ್ಕಿ ಹಪ್ಪಳ ಅಂತೀವಿ. ಈ ಅಕ್ಕಿ ಹಪ್ಪಳನ ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ನಾನು ಇದು ಡಿಪೋ ಅಕ್ಕಿ, ಅಂದರೆ ರೇಷನ್ ಅಕ್ಕಿ ಅಂತಾರಲ್ವ, ಡಿಪೋದಲ್ಲಿ ಕೊಡ್ತಾರಲ್ವ, ಆ ಅಕ್ಕಿನ ನಾನು ಒಂದು 3 kg ಅಷ್ಟು ನೆನೆಸಿ ಇಟ್ಟಿದ್ದೀನಿ. ಒಂದು ಇದು 3 ದಿನ ಇಲ್ಲ 4 ದಿನ ನೆನೆಸಿ ಇಡಬೇಕು ನೀರಲ್ಲಿ. ಪ್ರತಿದಿನವೂ ಹಳೆ ನೀರನ್ನು ತೆಗೆದು ಹೊಸ ನೀರನ್ನು ಹಾಕ್ತಾ ಇರಬೇಕು. ಇಲ್ಲ ಅಂದರೆ ಹುಳಿ ಬರುತ್ತೆ, ಸ್ಮೆಲ್ ಬರುತ್ತೆ. ದಿನಾಲೂ ನಾವು ಅಕ್ಕಿನ ತೊಳೆದು ಹಳೆ ನೀರನ್ನು ತೆಗೆದು ಹೊಸ ನೀರನ್ನು ಹಾಕಬೇಕು. ನೋಡ್ಬೋದು, ನಾನು 3 ದಿನ ಆದಮೇಲೆ ಫ್ರೆಂಡ್ಸ್ ಅಕ್ಕಿಯಲ್ಲಿರುವಂಥ ನೀರನ್ನೆಲ್ಲ ತೆಗೆದುಬಿಟ್ಟು ಇವತ್ತು ರುಬ್ತಾ ಇದ್ದೀನಿ. ಮೂರನೇ ದಿನ ನೈಟು ಇದು. 3 ದಿನ ಆದಮೇಲೆ ರುಬ್ತಾ ಇದ್ದೀನಿ ನೈಟು. ಅಕ್ಕಿಯಲ್ಲಿರುವಂಥ ನೀರನ್ನೆಲ್ಲ ತೆಗೆದು ಈ ರೀತಿ ಎತ್ತಿಟ್ಕೊಂಡಿದ್ದೀನಿ. 3 ದಿನ ಅಂದರೆ ತುಂಬ ಚೆನ್ನಾಗಿ ನೆಂದಿರುತ್ತೆ ಅಕ್ಕಿ. ನೋಡ್ಬೋದು, ಅಕ್ಕಿ ಹಿಂಗೆ ಮುಟ್ಟಿದರೆ ಅದು ಒಡೆದು ಹೋಗಬೇಕು, ಆ ರೀತಿ ನೆನಿಬೇಕು. ಈಗ ನಾವು ರುಬ್ಕೊಳ್ಳೋಣ. ಗ್ರೈಂಡರ್ ಇದ್ದರೆ ಗ್ರೈಂಡರಲ್ಲಿ, ನಾನು ಮಿಕ್ಸಿ ಜಾರಲ್ಲೇ ರುಬ್ತಾ ಇರೋದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಇದು ದೋಸೆ ಹಿಟ್ಟು ಯಾವ ರೀತಿ ರುಬ್ತೀವಿ ನುಣ್ಣಗೆ, ಅದೇ ರೀತಿಯಾಗಿ ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿರಬೇಕು, ತೆಳು ಇರಬಾರ್ದು. ದೋಸೆ ಹಿಟ್ಟಿನ ಹದ ಬೇಡ, ಅದಕ್ಕೂ ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ನಾನು ಈ ರೀತಿಯಾಗಿ ರುಬ್ಬಿ ರುಬ್ಬಿ ಇನ್ನೊಂದು ಪಾತ್ರೆಗೆ, ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ರುಬ್ಬಿ ಆಯಿತು ಫ್ರೆಂಡ್ಸ್. ಈಗ ಇದಕ್ಕೆ ನಾನು ರಾತ್ರಿಯೇ ಉಪ್ಪು ಮತ್ತು ಖಾರದ ಪುಡಿನ ಹಾಕಿಡ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಹಿಟ್ಟಿಗೂ ಸ್ವಲ್ಪ ಉಪ್ಪು ಖಾರ ಹಿಡಿಬೇಕಲ್ವ, ನೆನ್ಕೋಬೇಕು ಅದ್ರ ಜೊತೆಗೇ. ಹಾಗಾಗಿ ಉಪ್ಪು ಮತ್ತು ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಹಪ್ಪಳ ಅಂದರೆ ಸ್ವಲ್ಪ ಉಪ್ಪು ಖಾರ ಖಾರ ಖಾರಾಗಿ ಇದ್ದರೆ ಚೆನ್ನಾಗಿರುತ್ತೆ. ಈ ಮಳೆಗಾಲ ಟೈಮಲ್ಲಂತೂ ಟೀ ಜೊತೆಗೆ ಈ ಥರ ಹಪ್ಪಳಗಳನ್ನು ಕರ್ಕೊಂಡು ತಿಂತಾಯಿದ್ದರೆ ವಾವ್, ಸೂಪರಾಗಿರುತ್ತೆ. ಹಾಗೆ ಸ್ವೀಟ್ ಮಾಡಿದಾಗ ನಮಗೆ ಊಟ ಮಾಡುವಾಗ ಸೈಡ್ ಏನಿಲ್ಲ ಅಂದಾಗ ಈ ಹಪ್ಪಳಗಳು ತುಂಬಾ ಉಪಯೋಗ ಆಗ್ತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ವರ್ಷಗಂಟ್ಲಿ ಅಂದರೆ ಒಂದು 5-6 ತಿಂಗಳು ಬರುವಷ್ಟಾದರೂ ನಾವು ಹಪ್ಪಳನ ಮಾಡಿಟ್ಕೊಳ್ಳೋದು ಒಳ್ಳೆಯದು. ಹಪ್ಪಳ ಮಾಡೋದು ಅವಾಗಿವಾಗ ನಾವು ಮಾಡೋದೇ ಇಲ್ಲ, ವರ್ಷಕ್ಕೊಮ್ಮೆನೇ ಮಾಡ್ಕೊಳ್ತೀವಿ ಎಲ್ಲ ಥರದ ಹಪ್ಪಳಗಳನ್ನು. ಹೌದಲ್ವಾ ಫ್ರೆಂಡ್ಸ್? ಹಪ್ಪಳ ಸಂಡಿಗೆ ಆ ಸೀಸನ್ನಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗಿದು ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ ಫ್ರೆಂಡ್ಸ್. ಇಷ್ಟಾದರೆ ಸಾಕು. ಮತ್ತು ಬೆಳಗ್ಗೆ ನಾವು ಹಪ್ಪಳ ಮಾಡುವಾಗ ಉಪ್ಪು ಖಾರ ಆಗಿದೆಯೋ ಇಲ್ವ ಅಂತ ನೋಡಿಬಿಟ್ಟು ಮತ್ತೆ ನಾವು ಖಾರ ಉಪ್ಪು ಹಾಕ್ಕೋಬಹುದು. ಮತ್ತು ಇದಕ್ಕಿನ್ನೂ ಮಸಾಲ ಸಾಮಾನು ಹಾಕೋದಿದೆ, ಅದನ್ನು ನಾವು ಹಪ್ಪಳ ಯಾವಾಗ ಮಾಡ್ತೇವೆ ಆವಾಗಲೇ ರುಬ್ಬಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಪ್ಪಳ ಮಾಡುವಾಗ ಹಾಕಿ ತೋರಿಸ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಮತ್ತು ನನ್ನ ಎಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಯಾರು ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸು ನೋಡ್ಬೋದು ಇಲ್ಲಿ ಇದು ತಟ್ಟೆ ಇಡ್ಲಿ ಸ್ಟ್ಯಾಂಡ್. ಇದು ನಾನು ಹಪ್ಪಳ ಮಾಡೋದಕ್ಕಾಗಿಯೇ ತೊಗೊಂಡು ಬಂದಿದ್ದೀನಿ. ಹೊಸದು ಹಪ್ಪಳ ಮಾಡೋದಕ್ಕಾಗಿ ಹೊಸ ಅತಿಥಿ ಬಂದಿದೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಈ ಥರ ಸ್ಟ್ಯಾಂಡ್ ಇರಲಿಲ್ಲ. ಮತ್ತು ಚಿಕ್ಕ ಚಿಕ್ಕ ಹಪ್ಪಳ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಕರಿಯೋದಕ್ಕೆ ಅಂತ ನಾನು ಈ ಥರ ಸ್ಟ್ಯಾಂಡು ತೊಗೊಂಡು ಬಂದಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡ್ಬೋದು ನಾನು ಹಪ್ಪಳನ ಯಾವ ರೀತಿ ಮಾಡಿದ್ದೀನಿ ಅಂತ. ತಟ್ಟೆಯಲ್ಲಿ, ದೊಡ್ಡ ದೊಡ್ಡ ತಟ್ಟೆಯಲ್ಲಿ ಮಾಡ್ತಾಯಿದ್ದೆ. ಇವತ್ತು ಈ ಥರ ಸೆಟ್ಟನ್ನು ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಬಂದುಬಿಟ್ಟು 500 ರೂಪಾಯಿ ಫ್ರೆಂಡ್ಸ್. ಇದರ ಅಮೌಂಟು ನಿಮಗೆ ಗೊತ್ತಿದ್ದರೆ ಹೇಳಿ. ಅಂದರೆ ಇದು ಸೈಜ್ ಮೇಲೆ ಇರುತ್ತೆ. ಇದಕ್ಕೂ ಚಿಕ್ಕದಿತ್ತು, ನಾನು ಮೀಡಿಯಮ್ ಸೈಜ್ ಇರಲಿ ಅಂತ ತೊಗೊಂಡು ಬಂದಿದ್ದೀನಿ. ಇದಕ್ಕೆ 2 ಪಾತ್ರೆ ಬೇಕಾಗುತ್ತೆ ನಾವು ಹಪ್ಪಳ ಅಥವಾ ಇಡ್ಲಿ ಬೇಯಿಸ್ಬೇಕಂದ್ರೆ, ಕೆಳಗೊಂದು ಮತ್ತು ಮೇಲೊಂದು ಮುಚ್ಚೋದಕ್ಕೆ. ಹಾಗಾಗಿ ನಾನು ನೋಡೋಣ ಈ ಸರಿ ಇದರಲ್ಲೇ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಪಾತ್ರೆ ಸರಿ ಆಗುತ್ತೋ ಇಲ್ಲೋ ಅಂತ ನೋಡ್ತಾ ಇದ್ದೀನಿ. ನೋಡ್ಬೋದು ಇದು ಸ್ವಲ್ಪ ಚಿಕ್ಕದಾಗುತ್ತೆ ಇದು. ಈ ಕಡೆ ಹೊರಗೆಲ್ಲ ಹಬೆ ಎಲ್ಲ ಬಂದರೆ ಹಪ್ಪಳ ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಹಬೆಯಲ್ಲೇ ಬೇಯುವಂಥ ಹಪ್ಪಳ ಅಲ್ವಾ, ಅದು ಔಟ್ಸೈಡ್ ಎಲ್ಲೂ ಹೊಗೆ ಹೋಗಬಾರ್ದು ಅಂತ ಒಂದು ಪಾತ್ರೆನ ಸೆಟ್ ಮಾಡಿ ಇಟ್ಕೋಬೇಕು ನಾವು. ಇದು ನಾನು ಫಸ್ಟ್ ಟೈಮ್ ತಂದಿದ್ದಲ್ವ, ಅದಕ್ಕೆ ನೋಡ್ತಾ ಇದ್ದೀನಿ. ಈಗ ನೋಡ್ಬೋದು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಆ ತಟ್ಟೆ ಇದೆ ಅಲ್ವಾ, ಸ್ಟ್ಯಾಂಡ್ ಇದೆ ಕೆಳಗಡೆ ಇಡೋಕ್ಕೆ, ಅಲ್ಲಿವರೆಗೂ ಬಂದರೆ ಸಾಕು ನೀರು. ಅಷ್ಟು ನೀರಿಟ್ಟು ಚೆನ್ನಾಗಿ ಕುದೀತಾ ಇರಬೇಕು. ಆಮೇಲೆ ನಾವು ಹಪ್ಪಳ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೀರು ಯಾವಾಗಲೂ ಕಡಿಮೆ ಆಗಬಾರ್ದು, ಮತ್ತು ಸುಟ್ಟು ಹೋಗೋ ಚಾನ್ಸ್ ಇರುತ್ತೆ. ಅಂದರೆ ತಳ ಎಲ್ಲ ಸೀದೋಗುತ್ತೆ ನೀರು ಖಾಲಿಯಾಗಿ. ಒಂದೊಂದು 2-3 ಸಟ್ಟು ಬೇಯಿಸಿದ ತಕ್ಷಣ ನಾವು ನೀರು ಹಾಕ್ತಾನೆ ಇರಬೇಕು. ನೋಡಿಕೊಂಡು ಆಗಾಗ ನೀರನ್ನು ಹಾಕ್ತಾ ಇರಬೇಕು. ಈಗ ನಾನು ನಿನ್ನೆ ಕಲಸಿ ಇಟ್ಟಿರುವಂಥ ಹಿಟ್ಟು ಇದು. ನಾನು ನೆಕ್ಸ್ಟ್ ಡೇ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಬೆಳಗ್ಗೆ ಟಿಫನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಹಪ್ಪಳ ಮಾಡ್ತಾಯಿದ್ದೀನಿ. ಹಪ್ಪಳ ಮಾಡೋದು ಅಂದರೆ ಸುಮ್ಮನೆ ಅಲ್ಲ ಫ್ರೆಂಡ್ಸು, ಟೈಮ್ ಬೇಕು. ಒಬ್ರಿಗಂತೂ ತುಂಬಾ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಅದು ಗ್ಯಾಸ್ ಮುಂದೆ ನಿಂತ್ಕೊಂಡು ಮಾಡೋದು ಇನ್ನೂ ಕಷ್ಟನೇ. ಹಳ್ಳಿಗಳಲ್ಲಿ ಆದರೆ ಕಟ್ಟಿಗೆ ಒಲೆಯಲ್ಲಿ ಕೂತ್ಕೊಂಡು ಆರಾಮಾಗಿ ಮಾಡ್ಬೋದು, ಬಟ್ ಸಿಟಿಯಲ್ಲಿ ಅದು ಅನುಕೂಲ ಇರೋದಿಲ್ಲ. ಆದರೂ ಹಪ್ಪಳ ಬೇಕು ಅಂದರೆ ಮಾಡಲೇಬೇಕಲ್ವ. ಹಾಗಾಗಿ ನಾನು ಸ್ವಲ್ಪ ಒಂದು 3 kg ಅಷ್ಟು ಹಪ್ಪಳ ಮಾಡ್ತಾಯಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾವು ಅಜ್ವಾನ ಕೂಡ ಹಾಕ್ಕೋಬೋದು. ಅದನ್ನೇನು ರುಬ್ಬೋದು ಬೇಡ, ಇಡೀ ಕಾಳನ್ನೇ ಹಾಕ್ಕೋಬೇಕು. ಹಾಗೆ ಫ್ರೆಂಡ್ಸು, ಒಂದು ಮಿಸ್ ಆಗಿಬಿಟ್ಟಿದೆ, ನಾನು ರುಬ್ಬುವಾಗ ವಿಡಿಯೋ ಮಾಡಲಿಲ್ಲ, ಅದನ್ನು ಹೇಳಲಿಲ್ಲ. ನೈಟು ನಾವು ಅಕ್ಕಿ ಎಲ್ಲ ರುಬ್ಬಿದ್ವಲ್ವ, ಆವಾಗಲೇ ನಾನು ಒಂದು 4 ಅವರು ಸಾಬುದಾನ ಸಬ್ಬಕ್ಕಿ ಬರುತ್ತಲ್ಲ, ಅದನ್ನು ಕೂಡ ನೆನೆಸಿ ಇಟ್ಟು ರುಬ್ಬಿದ್ದೀನಿ. ಇದಕ್ಕೆ ರುಬ್ಬಿ ಹಾಕಿದರೆ ಹಪ್ಪಳಗಳು ತುಂಬಾ ಚೆನ್ನಾಗಿ ಬರುತ್ತೆ. ಸಾಬುದಾನ ಹಗುರವಾಗಿ ಚೆನ್ನಾಗಿ ಬರುತ್ತೆ. ಎಲ್ಲ ಥರದ ಹಪ್ಪಳಗಳು ಮತ್ತು ಸಂಡಿಗೆಗೆ ಎಲ್ಲ ಸಾಬುದಾನ ಹಾಕ್ತಾರೆ. ಈಗ ನಾನು ಈ ಮಸಾಲನ ರುಬ್ಕೊಂಡಿದ್ದೀನಿ, ನೋಡ್ಬೋದು. ಈಗ ರುಬ್ಬಿರುವಂಥ ಮಸಾಲನ ಈ ಹಿಟ್ಟಿಗೆ ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಇದು ಎಷ್ಟು ಜಿಗಿಯಾಗಿ ಬಂದಿದೆ. ಜಿಗಿ ಅಂದರೆ ಜಿಗುಟು ಅಂತಾರಲ್ವ, ಆ ರೀತಿ ಬರುತ್ತೆ ಇದು ನೆನೆಸಿಟ್ಟು ರುಬ್ಬಿರುವಂಥ ಅಕ್ಕಿ. ಈ ಥರ ಜಿಗಿ ಬಂದರೆ ಚೆನ್ನಾಗಿ ಬರುತ್ತೆ ಹಪ್ಪಳ. ನೋಡಿ, ದೋಸೆ ಹಿಟ್ಟಿನಕ್ಕಿಂತ ಗಟ್ಟಿಯಾಗಿದೆ. ಇದನ್ನು ನೀಟಾಗಿ ಇನ್ನೊಂದ್ಸಲಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ವಲ್ವ, ನೀರು ಕುದ್ದಾಗಿದೆ. ನಮ್ಮದು ಹಿಟ್ಟು ಕೂಡ ರೆಡಿಯಾಗಿದೆ, ನೋಡ್ಬೋದು. ಈ ಹದದಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದು ಇವಾಗ ಹಪ್ಪಳನ ಅಂತ ನೋಡೋಣ. ನಾನು ಹಪ್ಪಳದ ಸ್ಟ್ಯಾಂಡ್ ತಂದಿದ್ನಲ್ವ, ತಟ್ಟೆ ಇಡ್ಲಿ ಸ್ಟ್ಯಾಂಡು, ಇದನ್ನು ತೊಳೆದು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಒಂದೆರಡು ಬಟ್ಟೆ ಬೇಕು, ಮತ್ತು ಸ್ವಲ್ಪ ನೀರು ಬೇಕು. ಯಾಕಂದರೆ ಆ ತಟ್ಟೆನ ಆಗಾಗ ಒರೆಸಿ ಮತ್ತೆ ಇನ್ನೊಂದು ಸರಿ ಹಿಟ್ಟಾಕಿ ಹಪ್ಪಳ ಮಾಡಬೇಕಾಗುತ್ತೆ.
ಪಾತ್ರೆ ರೆಡಿ ಇದೆ. ಈಗ
ಯಾಕಂದರೆ ಹಸಿ ಇರುತ್ತಲ್ವ, ಹಸಿ ಇದ್ದರೆ ಚೆನ್ನಾಗಿ ಬರಲ್ಲ.
ಚಿಕ್ಕ ಪ್ಲೇಟಲ್ಲಿ
ಈ ಥರ ಡ್ರೈ ಮಾಡಿಕೊಂಡು ನಾವು ಹಿಟ್ಟು ಹಾಕಿ ಹಪ್ಪಳನ ಮಾಡಬೇಕು. ಈಗ ನೋಡ್ಬೋದು, ನಾನು ಪ್ಲೇಟಿಗೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ.
ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು.
ಸ್ವಲ್ಪ ಅಂದರೆ ಸ್ವಲ್ಪ, ಈ ಸ್ಪೂನಲ್ಲಿ ಅರ್ಧ ಸ್ಪೂನು ಹಾಕಿದ್ದೀನಿ ನಾನು.
ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಥರ ಮಾಡಿಬಿಟ್ಟು
ಹಾಕಿಬಿಟ್ಟು ಈ ರೀತಿಯಾಗಿ ನಾವು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೋಬೇಕು. ಅಂದರೆ ಎಲ್ಲ ಸಮ ಬರೋ ಹಾಗೆ ನಾವು ಈ ರೀತಿ ಮಾಡ್ಕೋಬೇಕು ಹಿಟ್ಟನ್ನು.
ಫಾಸ್ಟಾಗಿ ಮಾಡಿರ್ತಾರೆ ಜಾಸ್ತಿ.
ಜಿಗಿ ಇದ್ದರೆ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನಾನು ಮಾಡ್ತಾ ಇರೋದನ್ನು.
ಅಂದರೆ ಒಂದು.
ಸಾಬುದಾನ ಅಂದ್ವಲ್ವ, ಸಾಬುದಾನ ಹಾಕಿದರೆ ಈ ಥರ ಜಿಗಿಯಾಗಿ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಒಂಥರ ಎಲ್ಲ ನೀಟಾಗಿ ಮಾಡ್ಕೋಬೇಕು, ಒಂದೇ ಸಲ ಬರೋದಿಲ್ಲ, ಚೆನ್ನಾಗಿರುತ್ತೆ.
ಹಪ್ಪಳ ತೆಗೆಯುವಾಗೂ ಕೂಡ ಹರಿಯೋದಿಲ್ಲ, ಚೆನ್ನಾಗಿ ಬರುತ್ತೆ. ಈಗ ನಾನು ಎಲ್ಲ ಪ್ಲೇಟ್ಗೂ ಸಹ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಫ್ರೆಂಡ್ಸು, ಹೊಯ್ಯ ಹಪ್ಪಳ, ಅಕ್ಕಿ ಹಪ್ಪಳ ತುಂಬಾ ರುಚಿಯಾಗಿರುತ್ತೆ. ಹಪ್ಪಳಗಳಲ್ಲಿ ತುಂಬ ವಿಧಗಳು ಇದ್ದಾವೆ. ಜಾಸ್ತಿ ಮಲೆನಾಡು ಸೈಡು ಈ ರೀತಿ ಹಪ್ಪಳಗಳನ್ನೇ ಮಾಡ್ತಾರೆ. ನಾವು 2-3 ಸೇರು ಮಾಡೋದಕ್ಕೆ ಸಾಕು ಸಾಕಪ್ಪ ಅಂತೀವಿ.
ನೋಡ್ಬೇಕು, ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ
ಬಟ್ ನಮ್ಮ ಸೈಡೆಲ್ಲ ಎಷ್ಟು ಮಾಡ್ತಾರೆ ಅಂದರೆ ಒಂದು 10 ಸೇರು, 15 ಸೇರು, ಅಂದರೆ 15 ಕೆಜಿಯಷ್ಟು ಹಪ್ಪಳನ ಮಾಡಿ ಇಟ್ಕೊಳ್ತಾರೆ.
ನೋಡಿ. ಮಾಡೋದು.
ಅಂದರೆ ಹಳ್ಳಿಗಳಲ್ಲಿ ಹೊಲಕ್ಕೆಲ್ಲ ಹೋಗ್ತಾರಲ್ವ, ಊಟಕ್ಕೆ ಕಟ್ಕೊಂಡು ಹೋಗ್ತಾರೆ, ಆವಾಗ ಉಪ್ಪಿನಕಾಯಿ, ಹಪ್ಪಳ ಇವಂತೂ ಬೇಕೇ ಬೇಕು. ಹಾಗಾಗಿ ತುಂಬ ಜಾಸ್ತಿ ಮಾಡಿ ಇಟ್ಕೊಳ್ತಾರೆ ಹಪ್ಪಳ ಮತ್ತು ಉಪ್ಪಿನಕಾಯಿ, ಸಂಡಿಗೆ ಎಲ್ಲ. ಈಗ ನೋಡ್ಬೋದು, ನಾನು ಸಟ್ಟಿಗೆ ಹಾಕಿಬಿಟ್ಟು ಪಾತ್ರೆ ಒಳಗೆ ಇಟ್ಟಿದ್ದೀನಿ. ಇದ್ರ ಮೇಲೆ ಈ ಪಾತ್ರೆನ ಇಡ್ತಾ ಇದ್ದೀನಿ. ಇದು ಅಷ್ಟು ಸರಿ ಹೊಂದಲ್ಲ, ನೋಡ್ತೀನಿ, ಪಕ್ಕದ ಮನೆಯವ್ರನ್ನ ಕೇಳ್ತೀನಿ, ಇದ್ದರೆ ಸರಿ, ಇಲ್ಲ ಅಂದರೆ ಇದರಲ್ಲೇ ಮಾಡಬೇಕಾಗುತ್ತೆ. ನೋಡೋಣ, ಒಂದೆರಡು ಸೆಟ್ ಮಾಡಿದ್ರೆ ಗೊತ್ತಾಗುತ್ತೆ. ಮೇಲೆ ಒಂದು ಕಲ್ಲು ಇಟ್ಟಿದ್ದೀನಿ, ಅಂದರೆ ಭಾರ ಇಟ್ಟರೆ ಹಬೆ ಹೊರಗೆ ಬರಲ್ಲ ಅಂತ.
20 ಮಿನಿಟ್ಸು ಬೇಯಬೇಕು.
ಫ್ರೆಂಡ್ಸು, ಇದನ್ನು ನಾವು ಒಂದು 15 ಮಿನಿಟ್ಸು ಬಿಟ್ಟರೆ ಸಾಕು, ಹಪ್ಪಳ ರೆಡಿಯಾಗುತ್ತೆ. ನೀರು ಚೆನ್ನಾಗಿ ಕುದೀತಾ ಇದ್ದರೆ ಒಂದು 10 ನಿಮಿಷಕ್ಕೆ ನಾವು ತೆಗೆದು ಮತ್ತೆ ಹಾಕಿ ಇಡ್ಬೋದು. 10-10 ನಿಮಿಷ, 15 ನಿಮಿಷ ಬೇಯಿಸಿದರೆ ಚೆನ್ನಾಗಿ ಬೇಯುತ್ತೆ ಹಪ್ಪಳ. ನೋಡ್ಬೋದು, ಈಗ ನಾನು ಹಪ್ಪಳಗಳನ್ನು ಎಷ್ಟು ಸುಲಭವಾಗಿ ತೆಗೆದು ಹಾಕಿದ್ದೀನಿ ಅಂತ. ನೀರು ಯಾಕಪ್ಪ ಇಟ್ಕೊಂಡಿರೋದಂದರೆ, ಈಗ ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪ ಅಂಟ್ಕೊಂಡಿರುತ್ತೆ, ಅದನ್ನು ಈ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ನೆಕ್ಸ್ಟ್ ಹಾಕೋ ಹಪ್ಪಳ ಹರಿಯೋದಿಲ್ಲ. ಇಲ್ಲಾಂದರೆ ಇದರಲ್ಲೇ ಹಾಕಿದ್ವಿ ಅಂದರೆ ಹಿಟ್ಟು ಹಾಕಿ ಹಿಂಗೆ ಸ್ಪ್ರೆಡ್ ಮಾಡಿದಾಗ ಅದು ಕಟ್ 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 ಆದಂಗೆ ಆಗುತ್ತೆ, ಹಾಗಾಗಿ ಚೆನ್ನಾಗಿ ಬರಲ್ಲ. ಹಾಗಾಗಿ ಪ್ರತಿಯೊಂದು ಸರಿನೂ ನಾವು ತಟ್ಟೆನ ಒರೆಸ್ಬಿಟ್ಟು ಹಿಟ್ಟು ಹಾಕಿ ಮತ್ತೆ ಹಪ್ಪಳ ಮಾಡಬೇಕು. ಹಾಗೆಯೇ ಫ್ರೆಂಡ್ಸು, ನನ್ನ ಮಕ್ಕಳು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು ಹಪ್ಪಳ ಎಲ್ಲ ತೆಗಿಯೋದಕ್ಕೆ. ಹಪ್ಪಳ ತೆಗೆದ ತಕ್ಷಣ ಮತ್ತೆ ಪ್ಲೇಟಿಗೆ ಹಾಕಿ ಮತ್ತೆ ಇಡಬೇಕಲ್ವ, ತುಂಬ ಟೈಮ್ ಬೇಕಾಗುತ್ತೆ. ಒಂದು ಇಬ್ಬರಾದರೆ ತುಂಬಾ ಬೇಗವಾಗಿ ಚೆನ್ನಾಗಿ ಮಾಡ್ಕೋಬೋದು. ನೋಡ್ಬೋದು, ಇವನ್ನ ನೆರಳಲ್ಲಾದರೂ ಒಣಗಿಸ್ಬೋದು, ಬಿಸಿಲಲ್ಲಾದರೂ ಒಣಗಿಸ್ಬೋದು ಫ್ರೆಂಡ್ಸ್. ಈ ಹಪ್ಪಳಕ್ಕೆ ಜಾಸ್ತಿ ಬಿಸಿಲು ಬೇಕು ಅಂತ ಏನಿಲ್ಲ, ಸ್ವಲ್ಪ ಬಿಸಿಲಿದ್ರೂ ಬೇಗನೆ ಒಣಗಿಬಿಡುತ್ತೆ. ನೋಡ್ಬೋದು, ನಾನೀಗ ಒಂದು ಕಾಟನ್ ಬಟ್ಟೆಯಲ್ಲಿ ಒಣಗಿಸಿದ್ದೀನಿ. ಸ್ವಲ್ಪ ಬಿಸಿಲಲ್ಲಿ ಕೂಡ ಒಣಗಿಸ್ಬೋದು, ಇಲ್ಲಾಂದರೆ ಒಳಗಡೆನೂ ಗಾಳಿಗೂ ಕೂಡ ಒಣಗುತ್ತೆ. ಆದರೆ ಸ್ವಲ್ಪ ಬಿಸಿಲಿಗೆ ಹಾಕಿಟ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವನ್ನ 2 ದಿನ ಒಣಗಿಸಿದ್ದೀನಿ ನೋಡ್ಬೋದು ಫ್ರೆಂಡ್ಸ್. ತುಂಬ ಹೊತ್ತೇನಿಲ್ಲ, ಸ್ವಲ್ಪ ಹೊತ್ತಲ್ಲಿ ಒಣಗಿಸಿರೋದು ನೋಡ್ಬೋದು. ಒಂದು 3 ಕೆಜಿಯಲ್ಲಿ ಒಂದು ಬುಟ್ಟಿಯಷ್ಟು ಹಪ್ಪಳನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಸೆಟ್ಟು ಬೇರೆ ತೊಗೊಂಡಿದ್ನಲ್ವ, ಒಂದೇ ಸಮನಾಗಿ ಹಪ್ಪಳಗಳು ಬಂದಿತ್ತು. ಇವನ್ನ ಕಂದಿಸಿ ಕೂಡ ಇಡ್ತಾರೆ, ಹಾಗೆ ಕೂಡ ಇಟ್ಕೋಬೋದು. ಕಂದಿಸಿ ಅಂದರೆ ಒಂದ್ರ ಮೇಲೆ ಒಂದಿಟ್ಟು ಹಬೆಯಲ್ಲಿ ಅವನ್ನ ಕಂದಿಸ್ತಾರೆ. ನಾನು ಹಾಗೇನು ಮಾಡಿಲ್ಲ, ಹಾಗೆ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಅಲ್ವಾ, ಹಾಗಾಗಿ ಒಂದು
ದೊಡ್ಡದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿಟ್ರೆ ಒಳ್ಳೆಯದು. ಕಂದಿಸಿಟ್ರೆ ಸ್ವಲ್ಪ ಜಾಗ ಬೇಕು, ಈ ಥರ ಇಟ್ಟರೆ ಜಾಗ ಜಾಸ್ತಿ ಬೇಕು. ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಕಂದಿಸಿ ಇಟ್ಟಿರುವಂಥ ವಿಡಿಯೋನೂ ಕೂಡ ಇದೆ. ನೋಡಿಲ್ಲ ಅಂದರೆ ನೋಡಿ.
ಹಾಗೆ ಫ್ರೆಂಡ್ಸು, ಈ ಹಸಿ ಹಪ್ಪಳ ತಿನ್ನೋದಕ್ಕೂ ತುಂಬಾ ರುಚಿಯಾಗಿರುತ್ತೆ. ನಾವು ಮಾಡಿದಾಗ ಹಸಿ ಇರುತ್ತಲ್ಲ ಆ ಹಪ್ಪಳಗಳು ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಹಸಿ ಹಪ್ಪಳನೇ ಒಂದು ಕಾಲು ಭಾಗದಷ್ಟು ಅವರೇ ತಿಂದುಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಹಸಿ ಹಪ್ಪಳ ಕೂಡ, ಒಣಗಿದ್ದ ಹಪ್ಪಳನೂ ಕೂಡ ಚೆನ್ನಾಗಿರುತ್ತೆ. ಫ್ರೆಂಡ್ಸು, ಹಪ್ಪಳ ರೆಡಿಯಾಗಿದೆ. ಇನ್ನೇನು ಹಪ್ಪಳ ಕರ್ಕೊಂಡು ತಿನ್ನೋದಷ್ಟೇ ಬಾಕಿ. ನಾನು ಹಪ್ಪಳ ಕರಿಯುವಾಗ ಕರೆಂಟ್ ಹೋಗಿತ್ತು ಫ್ರೆಂಡ್ಸ್, ಹಾಗಾಗಿ ಈ ಥರ ಬಂದಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವನ್ನ ಕಟ್ಟಿಗೆ ಒಲೆಯಲ್ಲೂ ಕೂಡ ಸೌದೆ ಒಲೆಯಲ್ಲೂ ಸುಟ್ಕೊಂಡು ತಿಂದರೆ ಇನ್ನೂ ರುಚಿ ಜಾಸ್ತಿ ಇರುತ್ತೆ. ಈಗ ನಾನು ಕರೆದಿರೋಂಥ ಹಪ್ಪಳ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ತುಂಬಾ ಚೆನ್ನಾಗಿ ಬಂದಿದೆ. ರುಚಿ ಕೂಡ ಅಷ್ಟೇ ಚೆನ್ನಾಗಿತ್ತು. ನೋಡ್ಬೋದು, ಮುರಿದ ತಕ್ಷಣ ಎಷ್ಟು ಚೆನ್ನಾಗಿ ಅಂತ ಕ್ರಿಸ್ಪಿಯಾಗಿ ಬಂದಿದೆ.
ಓಕೆ ಫ್ರೆಂಡ್ಸು, ನೋಡಿದ್ರಲ್ವಾ ಮಲೆನಾಡು ಸೈಡು ಹೊಯ್ಯ ಹಪ್ಪಳ, ಅಕ್ಕಿ ಹಪ್ಪಳ ಅಥವಾ ಹಬೆ ಹಪ್ಪಳನ ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋದಲ್ಲಿ ಆ್ಯಡ್ಸ್ ಎಲ್ಲ ಬರುತ್ತೆ, ಯಾರು ಸ್ಕಿಪ್ ಮಾಡದೆ
ಆ್ಯಡ್ಸ್ ಎಲ್ಲ ನೋಡಿ, ವಿಡಿಯೋ ಕೂಡ ನೋಡಿ, ಸಪೋರ್ಟ್ ಮಾಡಿ. Thank you very much ಎಲ್ರಿಗೂ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮತ್ತೆ ಸಿಗೋಣ. Thank you very much.